ಆಗೋದಿಲ್ಲ, ತುಂಬ ಕಷ್ಟ ಆಗುತ್ತೆ. ಆದ್ರೂ ಆದಷ್ಟು ಮಟ್ಟಕ್ಕೆ ನಾನು ಎಲ್ಲ ಕಡೆಯೂ ನಮ್ಮ ಬಾರ್ಡ್ರಿಂಗ್ ಹಳ್ಳಿಗಳಿಗೂ ನಾನು ಹೋಗಿ ಬಂದಿದ್ದೀನಿ. ಸೊ 5 ವರ್ಷಗಳ ನಂತರ ನಾನು ಒಂದು ನಿರ್ಧಾರ ತಗೊಂಡು ನಮ್ಮ BJP ಪಕ್ಷಕ್ಕಾಗಿ ಅಥವಾ ನರೇಂದ್ರ ಮೋದಿ ಅವರ ಒಂದು ಮಾತಿಗೆ ನಾನು ಬೆಲೆ ಕೊಟ್ಟು ಈ ಒಂದು ಎಲೆಕ್ಷನಲ್ಲಿ ಈ ರೀತಿ ನೀವು ನಮಗೆ ಸಹಕರಿಸಿ ಅಂತ ಅವರೇ ಪರ್ಸ್ನಲಾಗಿ ನನ್ನ ಜೊತೇಲಿ ಕೇಳಿದಾಗ ಆ ಮಾತಿಗೆ ಒಂದು ಗೌರವ ಬೆಲೆ ಕೊಡಬೇಕು ಅಂತ ನನಗೆ ಅನ್ನಿಸಿ ನಾನು ಆ ನಿರ್ಧಾರವನ್ನು ತಗೊಂಡೆ. ಅನಂತರ ಸರಿ, ಈ 5 ವರ್ಷಗಳು ನನಗೆ ಅಂತ ನನಗೆ ಟೈಮೇ ಇರಲಿಲ್ಲ. ಈ ಒಂದು 3-4 ಮಂತ್ಸಿಂದ ಸ್ವಲ್ಪ ಒಂದು ರೆಸ್ಟಲ್ಲಿ, ನನ್ನ ಕಾಲಿಂದೊಂದು ಪ್ರಾಬ್ಲಮ್ ಇತ್ತು, ಅದಕ್ಕೊಂಚೂರು ಟ್ರೀಟ್ಮೆಂಟ್ ತಗೊಳ್ತಾ ರೆಸ್ಟ್ ಮಾಡಿದ್ದೀನಿ. ಸೊ ಇನ್ಮೇಲೆ ಆ್ಯಸ್ ಯೂಶ್ವಲ್ ನಾನು ಮಂಡ್ಯದಲ್ಲಿ ಎಲ್ಲೆಲ್ಲಿ ಹೋಗಬೇಕು, ಎಲ್ಲೆಲ್ಲಿ ಓಡಾಡಬೇಕು, ಅಥವಾ ನಾನು ನನ್ನ ಅನುದಾನದಲ್ಲಿ ಕೊಡಿಸಿರೋ ಯಾವ್ಯಾವ ಯೋಜನೆಗಳು ಯಾವ ಮಟ್ಟದಲ್ಲಿದೆ ಅದನ್ನು ಒಂದು ಪರಿವೀಕ್ಷಣೆ ಮಾಡೋದು ಅಥವಾ ಅದನ್ನು ಫಾಲೋ ಅಪ್ ಮಾಡೋದು, ಅದನ್ನೆಲ್ಲ ಮಾಡಬೇಕು ಅನ್ನೋ ಒಂದು ಉದ್ದೇಶ ಇಟ್ಕೊಂಡು ಪ್ಲ್ಯಾನ್ ಮಾಡ್ಕೊಂಡು ಬರ್ತಾಯಿದ್ದೀನಿ. ಖಂಡಿತ ಇನ್ನು ಮುಂದೆ ಅಂದರೆ ಎಸ್ಪೆಷಲಿ ಜನವರಿ ತಿಂಗಳಿಂದ, ಹೊಸ ವರ್ಷದಿಂದ ಇನ್ನಷ್ಟು ನಾನು ಸಕ್ರಿಯವಾಗಿ ಮಂಡ್ಯದಲ್ಲೇ ಓಡಾಡಬೇಕು ಅಂತ ಅಂದ್ಕೊಂಡಿದ್ದೀನಿ.